ಅವರು ನೀರಿಗಾಗಿ ಹೋರಾಟಕ್ಕೆ ಇಳಿದಿದ್ದವರು, ತಮ್ಮಂತೆಯೇ ಇರೋ ಅನ್ನದಾತರ ಪರ ಧ್ವನಿ ಎತ್ತಿದವರು, ಕುಡಿಯೋ ನೀರಿಗಾಗಿ ಕಹಳೆಯನ್ನೇ ಮೊಳಗಿಸಿದ್ದವರು, ಹೋರಾಟದ ವೇಳೆ ತಮ್ಮ ಆಕ್ರೋಶದ ಪರಮಾವಧಿಯನ್ನ ತೋರಿಸಿದ್ದವರು. ಆದ್ರೀಗ ಅವರಿಗೆ ಜಿಲ್ಲೆಯಿಂದಲೇ ಗಡಿಪಾರಾಗೋ ಭೀತಿ ಎದುರಾಗಿದೆ.
ಮಹದಾಯಿ ಹೋರಾಟಗಾರರ ಮೇಲೆ ಖಾಕಿ ಕೆಂಗಣ್ಣು. ನೀರಿಗಾಗಿ ಹೋರಾಟ ನಡೆಸಿದವರಿಗೆ ಗಡಿಪಾರಿನ ಶಿಕ್ಷೆ. ಎಸ್, ಕಳೆದ ವರ್ಷ ಜೂನ್ನಲ್ಲಿ ನಡೆದ ಮಹದಾಯಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಇಬ್ಬರು ರೈತರಿಗೆ ಗಡಿಪಾರಿನ ಭೀತಿ ಎದುರಾಗಿದೆ. ಹಾಗಂತ ಇವರನ್ನ ಗಡಿಪಾರು ಮಾಡಲು ಮನವಿ ಮಾಡಿರೋದು ಬೇರ್ಯಾರೂ ಅಲ್ಲ, ಪೊಲೀಸರೇ. ಮಹದಾಯಿ ಹೋರಾಟದಲ್ಲಿ ಮೊದಲಿನಿಂದಲೂ ಸಕ್ರಿಯವಾಗಿ ಹೋರಾಟ ನಡೆಸ್ತಾ ಇದ್ದ ನವಲಗುಂದ ತಾಲೂಕಿನ ಸತ್ಯನಾರಾಯಣ ಹೆಬಸೂರ ಮತ್ತು ರಮೇಶ್ ಹಲಗತ್ತಿ ಖಾಕಿ ಕೆಂಗಣ್ಣಿಗೆ ಗುರಿಯಾಗಿರೋ ರೈತರು. ಇವರಿಬ್ಬರು ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ಸಾರ್ವಜನಿಕ ಆಸ್ತಿಪಾಸ್ತಿ ನಾಶ ಮಾಡಿದ್ದಾರೆ ಅಂತ ಆರೋಪ ಹೊರಿಸಿರೋ ಪೊಲೀಸರು ಇವರಿಬ್ಬರನ್ನು ಗಡಿಪಾರು ಮಾಡುವಂತೆ ಧಾರವಾಡ ಉಪವಿಭಾಗಾಧಿಕಾರಿಗೆ ಪತ್ರ ಬರೆದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೀಗ ಇಬ್ಬರಿಗೂ ವಿಚಾರಣೆಗೆ ಹಾಜರಾಗುವಂತೆ ಧಾರವಾಡ ಎಸಿ ಮಹೇಶ್ ಕರ್ಜಗಿ ನೋಟಿಸ್ ಕಳುಹಿಸಿದ್ದಾರೆ. ಇದೇ ಜನವರಿ ಹದಿನಾರರಂದು ಖುದ್ದಾಗಿ ಹಾಜರಾಗಲು ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸಾರ್ವಜನಿಕರ ಆಸ್ತಿ ಪಾಸ್ತಿ ನಾಶ ಮಾಡ್ತೀರಿ, ಬಸ್ಸುಗಳಿಗೆ ಬೆಂಕಿ ಹಚ್ತೀರಿ, ನೀವು ಹಸಿರು ಟಾವೆಲ್ ಹಾಕ್ಕೊಂಡು ಕುಂಟು ನೆವ ಹೇಳ್ಕೊಂಡು ರೌಡಿ ಜಾಮ್ ಮಾಡೋಕೆ ನೀವು ಅದನ್ನು ರೌಡಿ ಜಾಮ್ ಮಾಡ್ತೀರಿ ಅಂತೇಳಿ ನಮ್ಗೆ ನೋಟಿಸ್ನಲ್ಲಿ ತಿಳಿಸ್ಯಾರ. ನೀವು ಖುದ್ದ ಎ ಸಿ ಆಫೀಸ್ಗೆ ಹಾಜರಾಗಬೇಕು. ಆಸ ಹಾಜರಾಗದೇ ಇದ್ದ ಕಾರಣ ಇಲ್ಲಾಂದ್ರೆ ನಿಮ್ಮನ್ನು ಗಡಿಪಾರು ಮಾಡ್ತೇವೆ ಅಂತೇಳಿ.
ಈ ಸಂಬಂಧ ಇದೀಗ ಮತ್ತೆ ಹೋರಾಟಕ್ಕೆ ಇಳಿಯಲು ರೈತ ಸಂಘಟನೆಗಳು ಸಿದ್ಧವಾಗಿವೆ. ನಿನ್ನೆ ಸಭೆ ನಡೆಸಿದ ಹೋರಾಟಗಾರರು ಚಳವಳಿಯನ್ನ ಮತ್ತೆ ತೀವ್ರಗೊಳಿಸಲು ನಿರ್ಧರಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಉಪವಿಭಾಗಾಧಿಕಾರಿ ಮನವಿ ಬಂದಿರುವುದು ನಿಜ, ವಿಚಾರಣೆ ಬಳಿಕ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಯಾವುದೇ ತಪ್ಪು ಮಾಡಲಾರ್ದಂಥ ಹೋರಾಟಗಾರರ ಮೇಲೆ ಪೊಲೀಸರು ತಮ್ಮ ನೀಚತನದಿಂದ ಅವರನ್ನು ಗಡಿಪಾರು ಮಾಡಬೇಕು ಅಂತೇಳಿ ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಈ ಮೊನ್ನೆ ಈ ಜುಲೈ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಂದು ನಡೆದ ಘಟನೆ ಕೂಡ ಅದಕ್ಕೆ ಪೊಲೀಸ್ ಇಲಾಖೆ ಹೊಣೆಗಾರರು. ನಮ್ಮ ಮೇಲೆ ಹಾಕಿದಂಥ ಎಲ್ಲ ಸುಳ್ಳು ಕೇಸುಗಳನ್ನು ಇಪ್ಪತ್ತ್ಮೂರನೇ ತಾರೀಕಿನೊಳಗಾಗಿ ವಾಪಸ್ ಪಡೆದಿದ್ದರೆ ನಾವು ಸ್ವಯಂ ಪ್ರೇರಿತವಾಗಿ ಜೈಲು ಬರೋ, ನಮ್ಮನ್ನು ಬಂಧನ ಮಾಡಿ ಜೈಲಿಗೆ ಹಾಕ್ರಿ ಅಂತೇಳಿ, ಇಲ್ಲದೇ ಇದ್ದರೆ ನಿಮ್ಮ ವಿರುದ್ಧ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ.
ಕಳೆದ ವರ್ಷ ಜುಲೈನಲ್ಲಿ ಪ್ರತಿಭಟನೆ ಹೋರಾಟ ತೀವ್ರಗೊಂಡ ಬಳಿಕ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು. ಈ ವೇಳೆ ಮನೆ ಮನೆಗೆ ತೆರಳಿ ಜನರ ಮೇಲೆ ದೌರ್ಜನ್ಯ ನಡೆಸಿದ್ರು. ಅದಾದ ಬಳಿಕ ಹೋರಾಟ ಸ್ಥಗಿತಗೊಂಡಿತ್ತು. ಆದ್ರೀಗ ಪೊಲೀಸರ ಈ ಕ್ರಮದಿಂದ ಹೋರಾಟ ಮತ್ತೆ ತೀವ್ರಗೊಳ್ಳೋ ಲಕ್ಷಣಗಳು ಕಾಣ್ತಿವೆ. Narasimhamurthy, T V nine, Dharwad.